ಹೆಂಗದರಿ ದೊಡ್ಡ ಮಂದಿ? ಹಿಂದಿನ ವಿಡಿಯೋದಾಗ ಶೇಂಗಾ ಚಟ್ನಿ ನೋಡಿದ್ರಿ, ಗುರೆಳ್ ಚಟ್ನಿ ನೋಡಿದ್ರಿ. ಇವತ್ತು ಅಗಸಿ ಚಟ್ನಿ ಮಾಡೋದು ಹೆಂಗಂತ ನೋಡ್ಕೊಳ್ಳೋನು ಬರ್ರಿ. ಒಂದು ಬಟ್ಟಲ್ದಷ್ಟು ಅಗಸಿ ತೊಗೊಂಡೀನಿ, ಚಂದಾಗಿ ಹುರ್ಕೊಳ್ಳೋಣ ಅವನ್ನ. ಇದನ್ನು ಲೋ ಫ್ಲೇಮ್ನಾಗ ಹುರ್ಕೊಳ್ರಿ, ಇಲ್ಲ ಅಂತಂದ್ರೆ ಬೇಗ ಹೊತ್ತದ ಚಾನ್ಸಸ್ ಇರ್ತೈತಿ. ಹಾಗಾಗಿ ಲೋ ಫ್ಲೇಮ್ನಾಗ ಹುರ್ಕೊಳ್ರಿ. ಚಟಪಟ ಸಿಡಿದ ನಂತರ ಇದನ್ನು ಸ್ವಲ್ಪ ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕೊಳ್ರಿ. ಮಿಕ್ಸಿ ಜಾರ್ಗೆ ಹಾಕಿದ ನಂತರ ಕರಿಬೇವು ಮತ್ತು ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕಿ ಚೆಂದಾಗಿ ಮಿಕ್ಸಿ ಮಾಡ್ಕೊರಿ. ಆಮೇಲೆ ಇದಕ್ಕೆ ಒಣ ಖಾರ ಪುಡಿ ಸೇರಿಸ್ಬೇಕು. ನೀವು ಒಣ ಮೆಣಸಿನ್ಕಾಯಿನ ಇದ್ರ ಜೊತೆನ ಸೇರಿಸ್ತೀನಿ ಅಂದ್ರೆ ಹುರಿದು ಸೇರಿಸ್ಕೋಬೋದು, ಅಥವಾ ನಾ ಮೊದಲು ಖಾರ ರೆಡಿ ಮಾಡಿ ಇಟ್ಕೊಂಡಿದ್ರೆ ನೀವು ಈ ರ ಈ ರೀತಿಯಾಗಿ ಸಪ್ರೇಟಾಗಿ ಸೇರಿಸ್ಬೋದು. ಯಾಕಂದ್ರೆ ನಿಮ್ಗೆ ಎಷ್ಟು ಖಾರ ಸೇರಿಸ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಅಗಸಿಗೆ ರುಚಿ ನೋಡಿ ಮತ್ತು ನೀವು ಬೇಕಾದರೆ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಈಗ ಮತ್ತೊಂದು ಸ್ವಲ್ಪ ನಾನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೀವು ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಸ್ವಲ್ಪ ಹುಣಸೆ ಹುಳಿಯಿಂದ ಕೈ ತೊಳ್ಕೊಂಡ್ರೆ ಕೈ ಏನು ಉರಿಯಂಗಿಲ್ಲ. ಇಷ್ಟು ಮಾಡಿದ್ರೆ ಖಾರ ಇದು ಅಗಸಿ ಚಟ್ನಿ ಮಸ್ತ್ ರೆಡಿ ಆಕೈತಿ. ಇದನ್ನು ಮೊಸರನ್ನ ಜೊತೆ ತಿಂದ್ರೆ ಸಖತ್ ಇರ್ತೈತಿ. ಇಲ್ಲ ಬಿಸಿ ಜೋಳದ ರೊಟ್ಟಿ, ಅಗಸಿ ಚಟ್ನಿ, ಮೊಸರು ಮಸ್ತ್ ಕಾಂಬಿನೇಷನ್ ಮಾಡಿ ನೋಡಿರಿ ನೀವು.